ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranalokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಪೂರ್ಣಿಮಾ ದಿನವನ್ನ ಅತ್ಯಂತ ಶುಭ ದಿನ ಅಂತ ನಾವು ಕರಿತೀವಿ. ಅದರಲ್ಲೂ ಕೂಡ ವೈಶಾಖ ಪೂರ್ಣಿಮೆಗೆ ಹೆಚ್ಚಿನ ಮಹತ್ವವನ್ನ ನೀಡಲಾಗುತ್ತೆ. ಈ ದಿನ ಯಾವೆಲ್ಲ ಶುಭ ಯೋಗಗಳು ಸೃಷ್ಟಿಯಾಗಲಿವೆ, ಜೊತೆಗೆ ಈ ಶುಭ ಯೋಗಗಳಿಂದ ನಮ್ಗೆ ಯಾವೆಲ್ಲ ಲಾಭಗಳು ದೊರೆಯುತ್ತವೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ವೈಶಾಖ ಪೂರ್ಣಿಮೆ ದಿನವನ್ನ ಹೆಚ್ಚು ಶುಭವೆಂದು ಪರಿಗಣಿಸಲಾಗಿದೆ. ಈ ದಿನವನ್ನ ಗೌತಮ ಬುದ್ಧನ ಜನ್ಮದಿನ ಅಂತಲೂ ಕೂಡ ನಾವು ಆಚರಣೆಯನ್ನ ಮಾಡ್ತೀವಿ. ಜೊತೆಗೆ ಈ ದಿನವನ್ನ ನಾವು ಪೌರ್ಣಮಿ, ಅರಳಿ ಪೌರ್ಣಮಿ, ಬುದ್ಧ ಪೌರ್ಣಮಿ, ವೈಶಾಖ ಪೌರ್ಣಮಿ ಅಂತಲೂ ಕೂಡ ನಾವು ಕರಿತೀವಿ ಸ್ನೇಹಿತರೆ. ಹಾಗಾಗಿ ಈ ದಿನವನ್ನ ಬುದ್ಧ ಪೌರ್ಣಮಿ ಎಂದಲೂ ಸಹ ನಾವು ಹೇಳಲಾಗುತ್ತೆ. ಇಷ್ಟೊಂದು ವಿಶೇಷತೆಯನ್ನ ಹೊಂದಿರೋದ್ರಿಂದಲೇ ಈ ದಿನದ ಮಹತ್ವ ಮತ್ತಷ್ಟು ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ದಿನ ವಿಷ್ಣು ಗೌತಮ ಬುದ್ಧನ ರೂಪದಲ್ಲಿ ತನ್ನ ಇಪ್ಪತ್ತ ಮೂರನೇ ಅವತಾರದಲ್ಲಿ ಜನಿಸಿದನು ಅಂತಲೂ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಅಂದ್ರೆ ವಿಷ್ಣುವಿನ ಇಪ್ಪತ್ತ್ ಮೂರನೇ ಅವತಾರ ಗೌತಮ ಬುದ್ಧನ ರೂಪದಲ್ಲಿ ಈ ದಿನ ಜನ್ಮ ತಾಳಿದೆ ಅಂತ ನಂಬಲಾಗುತ್ತೆ. ಈ ವರ್ಷ ವೈಶಾಖ ಪೂರ್ಣಿಮೆಯನ್ನ ನಾವು ಮೇ ಇಪ್ಪತ್ತ್ ಮೂರು ಗುರುವಾರದ ದಿನ ಈ ದಿನ ಆಚರಣೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ಈ ವೈಶಾಖ ಪೂರ್ಣಿಮೆಯಂದು ಇಷ್ಟೊಂದು ವಿಶೇಷತೆಗಳ ಜೊತೆಗೆ ಹಲವಾರು ಶುಭ ಯೋಗಗಳು ಕೂಡಿ ಬಂದಿರುವಂತದ್ದು ತುಂಬಾನೇ ವಿಶೇಷ ಫಲಗಳನ್ನ ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಯಾವೆಲ್ಲ ಶುಭ ಯೋಗಗಳು ಈ ವೈಶಾಖ ಪೂರ್ಣಿಮೆ ಎಂದು ಅಂದ್ರೆ ಬುದ್ಧ ಪೂರ್ಣಿಮೆ ಜೊತೆಗೆ ಇದನ್ನ ಅರಳಿ ಮರದ ಪೂರ್ಣಿಮೆ ಅಂತಲೂ ಕೂಡ ಕರೀತಾರೆ. ಯಾಕಂದ್ರೆ ಈ ದಿನ ನಾವು ವಿಷ್ಣುವನ್ನ ಪೂಜೆಯನ್ನ ಮಾಡುವುದೇ ಅಷ್ಟೇ ಅಲ್ಲ, ಈ ದಿನ ವೈಶಾಖ ಪೂರ್ಣಿಮೆ ದಿನದಂದು ನಾವು ಅರಳಿ ಮರವನ್ನ ಪೂಜೆಯನ್ನ ಮಾಡೋದ್ರಿಂದ ತ್ರಿಮೂರ್ತಿಗಳಾದಂತ ಬ್ರಹ್ಮ, ವಿಷ್ಣು, ಮಹೇಶ್ವರನ ದೇವತೆಗಳ ಒಂದು ಆಶೀರ್ವಾದ ಕೂಡ ದೊರೆಯುತ್ತಿದೆ ಅಂತಾನೆ ಹೇಳ್ಬೋದು. ಜನ್ಮದಲ್ಲಿ ಯಾವುದೇ ರೀತಿಯ ಕಂಟಕವಿರ್ಲಿ ಅಥವಾ ವಿಧವಾ ದೋಷ ಇರ್ಲಿ, ಇಂಥವ್ರು ತುಂಬಾನೇ ಅನಾರೋಗ್ಯದಿಂದ ಯಾರಾದ್ರೂ ಬಳಲ್ತಿದ್ರೆ ಅಂತವ್ರು ಈ ವೈಶಾಖ ಪೂರ್ಣಿಮೆ ದಿನದಂದು ತುಂಬಾನೇ ಶುಭ ಯೋಗಗಳು ಕೂಡಿರುವಂತ ಈ ಒಂದು ವಿಶೇಷ ದಿನದಂದು ಅರಳಿ ಮರಕ್ಕೆ ಹೋಗಿ ಪೂಜೆಯನ್ನ ಮಾಡಿ ಬರೋದ್ರಿಂದ ಹಲವಾರು ಸಂಕಷ್ಟಗಳಿಂದ ಪರಿಹಾರವನ್ನ ಪಡ್ಕೋಬಹುದು ಸ್ನೇಹಿತರೆ. ವೈಶಾಖ ಪೂರ್ಣಿಮೆ ದಿನದಂದು ಶಿವಯೋಗ ಮತ್ತು ಸರ್ವಾರ್ಥ ಸಿದ್ಧಿಯೋಗ ರೂಪುಗೊಳ್ಳಲಿದೆ. ಈ ದಿನ ವೈಶಾಖ ನಕ್ಷತ್ರವೂ ಕೂಡ ಇರಲಿದೆ. ಹಾಗಾಗಿ ಈ ದಿನ ತುಂಬಾನೇ ಶುಭ ದಿನ, ಶುಭ ಯೋಗ, ಶುಭ ನಕ್ಷತ್ರ ಸಂಯೋಜನೆಯನ್ನ ರೂಪುಗೊಂಡಿದೆ ಅಂತಾನೆ ಹೇಳ್ಬೋದು. ಇದ್ರಿಂದಾಗಿ ಈ ದಿನದ ಮಹತ್ವ ತುಂಬಾನೇ ಹೆಚ್ಚಾಗಿದೆ. ಬುದ್ಧ ಪೌರ್ಣಿಮೆಯ ವಿಶೇಷ ದಿನದಂದು ಅನೇಕ ಅಪರೂಪದ ಯೋಗಗಳು ರೂಪುಗೊಂಡಿದ್ದು, ಶುಕ್ರ ಮತ್ತು ಸೂರ್ಯನ ಸಂಯೋಗದಿಂದ ಸರ್ವಾರ್ಥ ಸಿದ್ಧಿಯೋಗ ರೂಪುಗೊಂಡಿದೆ ಸ್ನೇಹಿತರೆ. ಅಂದ್ರೆ ಸರ್ವಾರ್ಥ ಸಿದ್ಧಿಯೋಗ ಇರುವಂತ ದಿನದಲ್ಲಿ ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಕೂಡ ಅದು ಅತ್ಯಂತ ವಿಶೇಷವಾದ ಫಲಗಳನ್ನ, ಯಶಸ್ಸನ್ನ ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ.
ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅನೇಕ ಶುಭ ಯೋಗಗಳು ಮತ್ತು ನಕ್ಷತ್ರ ಪುಂಜಗಳ ಬಗ್ಗೆ ಮಾಹಿತಿಯನ್ನ ನಾವು ಕೇಳಿದ್ದೀವಿ. ಗ್ರಹಗಳ ಸಂಚಾರ ಸಹ ಈ ಸಮಯದಲ್ಲಿ ಮುಖ್ಯವಾಗುತ್ತೆ. ಈ ಗ್ರಹಗಳು ಸಂಚಾರ ಮಾಡೋದ್ರಿಂದ ಶುಭ ಹಾಗೂ ಅಶುಭ ಯೋಗಗಳು ಕೂಡ ಸೃಷ್ಟಿಯಾಗ್ತಾ ಹೋಗುತ್ತೆ. ಈ ಶುಭ ಯೋಗಗಳಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡುವುದು ಕೂಡ ಬಹಳ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ ಸ್ನೇಹಿತರೆ. ಈ ಯೋಗಗಳಲ್ಲಿ ಒಂದು ಸರ್ವಾರ್ಥ ಸಿದ್ಧಿಯೋಗ. ಈ ಯೋಗವನ್ನ ಅತ್ಯಂತ ಮಂಗಳಕರ ಅಂತ ನಾವು ಪರಿಗಣಿಸ್ತೇವೆ. ಈ ದಿನ ಬುದ್ಧ ಪೌರ್ಣಮಿ ದಿನದಂದು ಶುಕ್ರ ಹಾಗೂ ಸೂರ್ಯನ ಸಂಯೋಗದಿಂದ ಸರ್ವಾರ್ಥ ಸಿದ್ಧಿಯೋಗ ರೂಪುಗೊಳ್ಳುತ್ತದೆ. ಈ ಯೋಗ ರೂಪುಗೊಳ್ಳುವುದನ್ನ ಬಹಳ ವಿಶೇಷ ಅಂತ ನಂಬಲಾಗುತ್ತೆ ಸ್ನೇಹಿತರೆ. ಸರ್ವಾರ್ಥ ಸಿದ್ಧಿಯೋಗದಲ್ಲಿ ಮಾಡಿದ ಪ್ರತಿಯೊಂದು ಕೆಲಸ ಕಾರ್ಯಗಳು ಪೂರ್ಣಗೊಳ್ಳುತ್ತವೆ, ಕೈಗೂಡುತ್ತವೆ ಮತ್ತು ಜಯವನ್ನ ಪಡ್ಕೊಳ್ಳುತ್ತೆ ಮತ್ತು ಶುಭ ಫಲಿತಾಂಶಗಳನ್ನ ನೀಡುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಹಾಗಾದ್ರೆ ಯಾರೆಲ್ಲ ಒಂದು ಒಂದು ಶುಭ ಕಾರ್ಯಗಳನ್ನ ಮಾಡ್ಬೇಕು ಅನ್ಕೊಂಡಿರ್ತೀರೋ ಈ ದಿನ ತುಂಬಾನೇ ವಿಶೇಷವಾದ ಫಲಗಳನ್ನ ಕೊಡುವಂಥದ್ದು. ಈ ದಿನ ಮಾಡೋದ್ರಿಂದ ತುಂಬಾನೇ ಒಳ್ಳೇದು. ಜೊತೆಗೆ ಈ ದಿನದಲ್ಲೂ ನಾವು ಮನೆಯಲ್ಲಿ ಪೂಜೆಯನ್ನ ಮಾಡಿ ದೇವಸ್ಥಾನಗಳಿಗೆ ಹೋಗಿ ನಾವು ಪೂಜೆಯನ್ನ ಮಾಡುವುದು. ಜೊತೆಗೆ ಹುಣ್ಣಿಮೆ ಅಂತಂದ್ರೆ ವಿಶೇಷವಾಗಿ ಲಕ್ಷ್ಮೀ ಪೂಜೆ, ವಿಷ್ಣುವಿನ ಪೂಜೆಯನ್ನ ಮಾಡೋದಕ್ಕೆ ಇದು ತುಂಬಾನೇ ವಿಶೇಷವಾದ ದಿನ ಅಂತ ಹೇಳಲಾಗುತ್ತೆ. ಜೊತೆಗೆ ಈ ದಿನ ಕೇವಲ ಪೂಜೆಗೆ ಮಾತ್ರ ಸೀಮಿತವಲ್ಲ, ಈ ದಿನ ಪುಣ್ಯ ನದಿಗಳಲ್ಲಿ ಸ್ನಾನ ಸ್ನಾನವನ್ನ ಮಾಡುವಂಥದ್ದು, ಅವಶ್ಯಕತೆ ಇರುವಂತವರಿಗೆ ದಾನವನ್ನ ಮಾಡುವಂಥದ್ದು ಮತ್ತಷ್ಟು ಶುಭ ಫಲಗಳನ್ನ ನಮ್ಗೆ ನೀಡ್ತಾ ಹೋಗುತ್ತೆ ಸ್ನೇಹಿತರೆ. ಆದ್ರಿಂದ ಯಾರೆಲ್ಲ ಈ ಹುಣ್ಣಿಮೆನ ಆಚರಣೆಯನ್ನ ಮಾಡ್ತಿರ್ತೀರೋ ನೀವು ಬೆಳಿಗ್ಗೆನೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ನಾನವನ್ನ ಮಾಡಿ ನೀವು ಮನೆಯಲ್ಲಿ ಪೂಜೆಯನ್ನ ಮಾಡ್ಕೊಳ್ಳಿ. ಮನೆಯಲ್ಲಿ ದೀಪ ಧೂಪ ನೈವೇದ್ಯವನ್ನ ನೀವು ಮಾಡಿ ದೇವಸ್ಥಾನಗಳಿಗೂ ಹೋಗಿ ನೀವು ಪೂಜೆಯನ್ನ ಮಾಡಬಹುದು. ಜೊತೆಗೆ ಈ ದಿನ ನಾವು ವಿಶೇಷವಾಗಿ ಮನೆಯಲ್ಲಿ ಏನಾದ್ರೂ ಸರಿ ಕಹಿ ಘಟನೆಗಳು, ಜೊತೆಗೆ ಯಾವಾಗ್ಲೂ ಕೂಡ ಮನೆಯಲ್ಲಿ ಕಲಹ ನಡೀತಿದ್ರೆ ಈ ದಿನ ಹೋಗಿ ನೀವು ಶಕ್ತಿ ದೇವತೆಗಳು ಇರುವಂತ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನ ದೀಪವನ್ನ ಹಚ್ಚುವಂತದ್ದು. ಜೊತೆಗೆ ಈ ದಿನ ಶಿವಯೋಗ ಕೂಡ ಇರೋದ್ರಿಂದ ಶಿವನ ದೇವಸ್ಥಾನಗಳಿಗೆ ಹೋಗಿ ಬೆಲ್ಲದ ದೀಪಾರಾಧನೆಯನ್ನ ಮಾಡೋದ್ರಿಂದ ತುಂಬಾನೇ ವಿಶೇಷವಾದ ಫಲಗಳು ದೊರೆತಾ ಹೋಗುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆಯನ್ನ ಮಾಡ್ಕೋಬಹುದು. ತದನಂತರದಲ್ಲಿ ಹತ್ತುವರೆಯಿಂದ ಹನ್ನೆರಡುವರೆ ಒಳಗಡೆ ನೀವು ಪೂಜೆಯನ್ನು ಕೂಡ ಮಾಡ್ಕೋಬಹುದು. ವಿಷ್ಣುವಿನ ಪೂಜೆಯನ್ನ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ವಿಶೇಷವಾದ ಸಮಯ ಅಂತಾನೆ ಹೇಳ್ಬೋದು. ಜೊತೆಗೆ ಮನೆಯಲ್ಲೂ ಕೂಡ ನೀವು ಈ ದಿನ ಬೆಲ್ಲದ ದೀಪಾರಾಧನೆ, ನೆಲ್ಲಿಕಾಯಿಯ ದೀಪಾರಾಧನೆ, ತುಪ್ಪದ ದೀಪಾರಾಧನೆಯನ್ನ ಕೂಡ ನೀವು ಮಾಡಿ. ಪ್ರತಿ ಹುಣ್ಣಿಮೆಗೂ ಕೂಡ ಮನೆಯಲ್ಲಿ ಬೆಲ್ಲದ ದೀಪಾರಾಧನೆ, ನೆಲ್ಲಿಕಾಯಿ ದೀಪಾರಾಧನೆ, ತೆಂಗಿನಕಾಯಿ ದೀಪಾರಾಧನೆ, ತುಪ್ಪದ ದೀಪಾರಾಧನೆಯನ್ನ ಮಾಡೋದ್ರಿಂದ ಹಲವಾರು ಸಂಕಷ್ಟಗಳಿಂದ ಮುಕ್ತಿಯನ್ನ ಪಡಿಬಹುದು ಸ್ನೇಹಿತರೆ. ಕೊನೆಯದಾಗಿ ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಿ ಚಂದ್ರನಿಗೆ ತುಪ್ಪದ ಆರತಿಯನ್ನ ಬೆಳಗ್ಗೆ, ಯಾಕಂದ್ರೆ ಲಕ್ಷ್ಮಿಯನ್ನ ಚಂದ್ರನ ಸಹೋದರಿ ಅಂತ ಕರೀತಾರೆ. ಆದ್ರಿಂದ ಚಂದ್ರನಿಗೆ ಆರತಿಯನ್ನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ಈ ಒಂದು ಪೂಜೆಯನ್ನ ನೀವು ಮಾಡ್ಬೋದು ಸ್ನೇಹಿತರೆ. ಜೊತೆಗೆ ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು ಅಂತ ನೋಡೋದಾದ್ರೆ ನಾನು ಹಿಂದಿನ ವಿಡಿಯೋಗಳಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡೋದು ತುಂಬಾನೇ ಒಳ್ಳೇದು. ಆ ಸಮಯದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಹತ್ತುವರೆಯಿಂದ ಹನ್ನೆರಡುವರೆವರೆಗೂ ಕೂಡ ತುಂಬಾನೇ ಒಂದು ವಿಶೇಷವಾದ ಯೋಗಗಳಿವೆ. ಆ ಸಮಯದಲ್ಲಿ ನೀವು ಪೂಜೆಯನ್ನ ಮಾಡ್ಬೋದು. ವಿಷ್ಣುವಿನ ಪೂಜೆಗಂತೂ ತುಂಬಾನೇ ಒಳ್ಳೆ ಮುಹೂರ್ತ ಅಂತಾನೆ ಹೇಳ್ಬೋದು. ಗೋಧೂಳಿ ಸಮಯದಲ್ಲೂ ಕೂಡ ನಾವು ಹುಣ್ಣಿಮೆ ಪೂಜೆಯನ್ನ ಮಾಡುವಂತದ್ದು ವಿಶೇಷವಾದ ಫಲಗಳನ್ನ ತಂದು ಕೊಡುತ್ತೆ ಸ್ನೇಹಿತರೆ. ಹುಣ್ಣಿಮೆ ದಿನ ವಿಶೇಷವಾದ ದೀಪಾರಾಧನೆಗಳು ಯಾವ್ಯಾವು ಅಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಬೆಲ್ಲದ ದೀಪಾರಾಧನೆ, ತೆಂಗಿನಕಾಯಿ ದೀಪಾರಾಧನೆ, ತುಪ್ಪದ ದೀಪಾರಾಧನೆ ಆಗಿರ್ಬೋದು. ಜೊತೆಗೆ ಶಕ್ತಿ ದೇವಸ್ಥಾನಗಳಲ್ಲಿ ನೀವು ಹಚ್ಚಬಹುದಾದಂತ ನಿಂಬೆಹಣ್ಣಿನ ದೀಪಾರಾಧನೆ, ಬೂದುಗುಂಬಳಕಾಯಿ ದೀಪಾರಾಧನೆ, ಇವೆಲ್ಲ ತುಂಬಾನೇ ವಿಶೇಷವಾದ ಫಲಗಳನ್ನ ತಂದು ಕೊಡುತ್ತೆ ಸ್ನೇಹಿತರೆ. ನಿಮ್ಗೆ ಬೆಲ್ಲದ ದೀಪಾರಾಧನೆ, ತೆಂಗಿನಕಾಯಿ ಮತ್ತೆ ನಿಂಬೆಹಣ್ಣು ಈ ರೀತಿಯಾಗಿ ನಾವು ಬಳಸ್ಕೊಂಡು, ಜೊತೆಗೆ ನೆಲ್ಲಿಕಾಯಿನೂ ಕೂಡ ನಾವು ಬಳಸ್ಕೊಂಡು ಯಾವ ರೀತಿ ದೀಪವನ್ನ ಹಚ್ಬೇಕು ಅಂತ ನಾನು ಹಲವಾರು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ನೋಡಿಲ್ಲ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ. ಯಾರೆಲ್ಲ ನೋಡಿಲ್ಲ ಅನ್ನೋರು, ಆ ಒಂದು ಸಂಪೂರ್ಣ ಮಾಹಿತಿ ನಿಮ್ಗೆ ಬೇಕು ಅನ್ನೋರು ಆ ವಿಚಾರನ, ಆ ಒಂದು ದೀಪವನ್ನ ಹೇಗೆ ಮಾಡ್ಬೇಕು ಅಂತ ನೀವು ಸಂಪೂರ್ಣವಾಗಿ ತಿಳ್ಕೊಂಡು ಈ ಒಂದು ಹುಣ್ಣಿಮೆ ದಿನ ನೀವು ದೀಪವನ್ನ ಹಚ್ಚಿ, ಆ ಒಂದು ಬೆಲ್ಲದ ದೀಪ ಆಗಿರ್ಬೋದು, ತೆಂಗಿನಕಾಯ್ದಾಗಿರ್ಬೋದು ಅಥವಾ ನೆಲ್ಲಿಕಾಯ್ದಾಗಿರ್ಬೋದು, ತುಪ್ಪದ ಒಂದು ದೀಪಾರಾಧನೆ ಆಗಿರ್ಬೋದು, ನೀವು ಮನೆಯಲ್ಲೂ ಕೂಡ ನೀವು ಹಚ್ಬೋದು. ತುಂಬಾನೇ ಒಳ್ಳೇದು. ಇದ್ರಿಂದ ಪ್ರತಿ ಹುಣ್ಣಿಮೆಗೂ ಕೂಡ ಈ ಒಂದು ಬೆಲ್ಲದ ದೀಪಾರಾಧನೆ, ತೆಂಗಿನಕಾಯಿ ದೀಪಾರಾಧನೆ, ನೆಲ್ಲಿಕಾಯಿ ತುಂಬಾನೇ ಒಂದು ವಿಷ್ಣುವಿಗೆ ಮತ್ತು ಲಕ್ಷ್ಮಿಗೆ ಪ್ರಿಯವಾದಂತ ದೀಪಾರಾಧನೆ ಅಂತಾನೆ ಹೇಳ್ಬೋದು. ಈ ದಿನ ಶಿವಯೋಗ ಇರೋದ್ರಿಂದ ಮನೆಯಲ್ಲಿ ಬೆಲ್ಲ ಮತ್ತು ತೆಂಗಿನಕಾಯಿನ ಒಂದು ದೀಪಾರಾಧನೆ ಹಚ್ಚುವಂಥದ್ದು ತುಂಬಾನೇ ಒಳ್ಳೇದು. ನೀವು ಇದನ್ನ ಮನೆಯಲ್ಲೂ ಕೂಡ ಹಚ್ಬೋದು, ಇಲ್ಲ ದೇವಸ್ಥಾನಗಳಿಗೂ ಕೂಡ ಹೋಗಿ ಹಚ್ಬೋದು. ಆದ್ರೆ ನಿಂಬೆ ಹಣ್ಣಿನ ದೀಪವನ್ನ ಮಾತ್ರ ನೀವು ಶಕ್ತಿ ದೇವಸ್ಥಾನಗಳಲ್ಲೇ ಹಚ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ಮನೆಯಲ್ಲಿ ಹಚ್ಚಬಾರ್ದು ಸ್ನೇಹಿತರೆ. ಯಾಕೆ ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ಆದ್ರೆ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.